Love failure ಆಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿ ಈ ಮೂರು ವಿಚಾರಗಳನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಸೊ ಏನೇನ್ ಮಾಡಬಾರ್ದು ಅನ್ನೋದಕ್ಕೆ ವಿಡಿಯೋದಲ್ಲಿ ಮೂರು ಟಿಪ್ಸ್ ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ. ನಿಮ್ಮ ಪ್ರಾಬ್ಲಮ್ಸ್, ಬ್ರೇಕಪ್ಸ್ ಮತ್ತೊಂದು ಇನ್ನೊಂದು ಆಗಿದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ, ಫ್ರೀ ಕೌನ್ಸಿಲಿಂಗ್ ಮಾಡಲ್ಲ. ವಿಡಿಯೋ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಏನೇನ್ ಮಾಡಬಾರ್ದು ಅನ್ನೋದಕ್ಕೆ ಪೇಷನ್ಸ್ ಇದ್ದ ಇಟ್ಕೊಂಡು ನೋಡಿ. ಫಸ್ಟ್ ಒನ್ ಏನಂದ್ರೆ ಒಬ್ಬಂಟಿತನದಲ್ಲಿ ಇರಬಾರ್ದು. ಮೊದಲನೇ ಕೆಲಸ, ನಿಮ್ದೇನ್ Love Failure ಆಗಿರುತ್ತೆ ಒಂದು ರಿಲೇಶನ್ಶಿಪ್ ಅಲ್ಲಿ ಬ್ರೇಕಪ್ಸ್ ಆದ್ಮೇಲೆ, ಲೈಕ್ ಅವರ ಎಮೋಷನ್ಸ್ ಅಲ್ಲಿಗೆ ಡಿಸ್ಕನೆಕ್ಟ್ ಆದಾಗ, ಆ ವ್ಯಕ್ತಿದು ಮತ್ತೆ ನಿಮ್ಮ ಎಮೋಷನ್ಸ್ ಡಿಸ್ಕನೆಕ್ಟ್ ಆದಾಗ ಮೇಜರ್ ಆಗಿ ಒಂಟಿತನದಲ್ಲಿ ಇರ್ಲಿಕ್ಕೆ ಹೋಗ್ಬೇಡಿ. ನೋಡಿ, ಮನುಷ್ಯನಿಗೆ ಒಂಟಿಯಾಗಿ ಕೂತಾಗ ಒಂದು ನಿಮಿಷಕ್ಕೆ ಹತ್ತತ್ರ ಎಂಬತ್ತು ನಾಲ್ಕು ಸಾವಿರ ನೆಗೆಟಿವ್ ಥಾಟ್ಸ್ ಬಂದು ಹೋಗುತ್ತಂತ ಇದು ಸೈಕಾಲಜಿ ಹೇಳುತ್ತೆ. ಏನು ನೀವು ಏನು ಒಂಟಿತನ ಅಂದ್ರೆ ಏನು? ಯಾವ್ದ್ರ ಬಗ್ಗೆ ಯೋಚನೆ ಇಲ್ಲ, ಸಮಯ ಹೋಗ್ತಿರೋದ್ರ ಬಗ್ಗೆ ಯೋಚನೆ ಇಲ್ಲ, ನಿಮ್ಮ ಆರೋಗ್ಯದ ಬಗ್ಗೆ ಯೋಚನೆ ಇಲ್ಲ, ನಿಮ್ಗೆ ತಂದೆ ತಾಯಿಗಳ ಬಗ್ಗೆ ಯೋಚನೆ ಇಲ್ಲ, ಪ್ರೆಸೆಂಟ್ ಜಗತ್ತೇನ್ ನಡೀತಾ ಇದೆ ಅದ್ರ ಬಗ್ಗೆ ಯೋಚನೆ ಇಲ್ಲ. ಸೊ ಇದಕ್ಕೆ ಒಂಟಿತನ ಅಂತ ಹೇಳ್ತೀವಿ. ಲೈಕ್ ಒಂದೇ ಮೂಲೆಯಲ್ಲಿ ಒಬ್ಬೊಬ್ಬರೇ ಸಮಯ ಕಳೆಯುವಂತದ್ದು. ಸೊ ಈ ತರದ ವ್ಯಕ್ತಿಗಳಿಗೆ ಒಂಟಿತನ ಅಂತ ಹೇಳ್ತೀವಿ. ಸೊ ನೀವು ಈ ಒಂಟಿತನದಲ್ಲಿ ಇದ್ದಾಗ ಅಗೇನ್ ನಿಮ್ಗೆ ನೆಗೆಟಿವ್ ಸುಮಾರು ವಿಚಾರಗಳು ಬಂದು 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 ಮತ್ತೆ ನೀವು ಇದೇನ್ ಪರಿಸ್ಥಿತಿನಲ್ಲಿ ಇರ್ತೀರಿ ಅದಕ್ಕಿಂತ ತುಂಬಾ ಡೆಪ್ತ್ ಅಲ್ಲಿ ಹಾಳಾಗುವಂತ ಸಾಧ್ಯತೆಗಳು ಇರುತ್ತೆ. ಸೊ Love Failure ಆಗಿದ ತಕ್ಷಣ ಒಬ್ಬಂಟಿತನದಿಂದ ಆಚೆ ಬನ್ನಿ. ಆಚೆ ಬರ್ಬೇಕು ಅಂದ್ರೆ ಹೊಸ ಫ್ರೆಂಡ್ಸ್ ಗಳೊಟ್ಟಿಗೆ ಮೂವ್ ಆನ್ ಆಗಿ, ಬುಕ್ಸ್ ಗಳೊಟ್ಟಿಗೆ ಫ್ರೆಂಡ್ ಮಾಡ್ಕೊಳ್ಳಿ, ಹೊಸ ಮೋಟಿವೇಶನಲ್ ಆಗುವಂತ ವಿಡಿಯೋಗಳ ಜೊತೆ ಕನೆಕ್ಟ್ ಆಗಿ, ಹೊಸ ಹೊಸ ಪ್ರಾಜೆಕ್ಟ್ ಅಲ್ಲಿಗೆ ನೀವು ಕನೆಕ್ಟ್ ಆಗ್ತಾ ಹೋಗಿ, ನಿಮ್ಮ ಮೇಲೆ ನೀವು ನಿಮ್ಮ ಸಮಯನ ಇನ್ವೆಸ್ಟ್ ಮಾಡ್ತಾ ಹೋಗಿ. ಸೆಕೆಂಡ್ ಪಾಯಿಂಟ್, ಮತ್ತೆ ಅವರಿಗೆ ಕಾಲ್ ಕಾಲ್ ಆಗ್ಲಿ ಮೆಸೇಜ್ ಆಗ್ಲಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾವ ವ್ಯಕ್ತಿಯಿಂದ ನಿಮ್ಮ ಎಮೋಷನ್ಸ್, ನಿಮ್ಮ mental health, ನಿಮ್ಮ ನೆಮ್ಮದಿ ಹಾಳಾಗಿದೆಯೋ ಆ ವ್ಯಕ್ತಿಗಳಿಗೆ ಮತ್ತೆ ಕಾಲ್ ಆಗ್ಲಿ ಮೆಸೇಜ್ ಆಗ್ಲಿ ಕನೆಕ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ, ಒಂದು ಸಲ ನಿಮ್ಗೆ ಅನ್ಕಂಫರ್ಟೇಬಲ್, ಲೈಕ್ ನಿಮ್ಮವರ ಮಧ್ಯೆ ಒಂದು ಬಿರುಕು ಬಂತು ಅಂತ ಹೇಳಿದ್ರೆ, ಅನ್ಕಂಫರ್ಟೇಬಲ್ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಮತ್ತೆ ನೀವು ಅದನ್ನ ಕಂಟಿನ್ಯೂ ಮಾಡಿದಾಗ ಮತ್ತೆ ಈಗಿರುವಂತ ಪರಿಸ್ಥಿತಿಯಿಂದ ಅದ್ರ ಹತ್ತರಷ್ಟು ನೀವು ನೋವಾಗ್ಲಿಕ್ಕೆ ಅಥವಾ ನಿಮ್ಮ ಮಾನಸಿಕ ಆರೋಗ್ಯ ಹಾಳಾಗ್ಲಿಕ್ಕೆ ಸಾಧ್ಯತೆ ಇದೆ ಸ್ನೇಹಿತರೆ. ಸೊ ಅವನ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀವು ಮತ್ತೆ ಅವರಿಗೆ ಕಾಲ್ ಮೆಸೇಜ್ ಅಲ್ಲಿ ನೀವು ಕನೆಕ್ಟ್ ಆಗ್ಬೇಡಿ. ಕನೆಕ್ಟ್ ಆದಾಗ ಉದಾಹರಣೆಗೆ ಹೇಳ್ತೀನಿ, ಈಗ ನಿಮ್ಗೆ ಎಲ್ಲಿ ತನಕನೂ ಕೂಡ ಎಣ್ಣೆ ಹೊಡೆಯುವಂತ ಎಕ್ಸಾಂಪಲ್ ತಗೊಳ್ಳೋಣ. ಎಣ್ಣೆ ಹೊಡಿತಕ್ಕಂಥ ವ್ಯಕ್ತಿ ಆ ಎಣ್ಣೆ ಹೊಡಿತಿರ್ತಾರೆ, ಡಾಕ್ಟರ್ ಹತ್ರ ಹೋಗ್ತಾರೆ, ಅವ್ರಿಗೆ ಅರ್ಥ ಮಾಡಿಸ್ತಾರೆ ಎಣ್ಣೆ ಎಷ್ಟು ಪ್ರಾಬ್ಲಮ್ ಮಾಡಿದೆ ನಿಮ್ಮ ಆರೋಗ್ಯ ಅಂತೇಳಿ. ಬಿಡ್ಬೇಕು ಅಂದಾಗ ಅವ್ರಿಗೊಂದ್ ಹದಿನೈದು ದಿನ ಒಂದ್ ತಿಂಗಳು ಆದ್ಮೇಲೆ ಅಗೇನ್ ನೆನಪಾಗ್ತಿರುತ್ತೆ. ಸೊ ಅಗೇನ್ ಇವ್ರು ನಂಗೆ ನಿದ್ದೆ ಬರ್ತಾ ಇಲ್ಲ, ನಂಗೆ ಲೈಕ್ ಅದನ್ನ ಕಂಟ್ರೋಲ್ ಮಾಡ್ಕೊಳಕ್ ಆಗ್ತಿಲ್ಲ ಅಂತ ಎಣ್ಣೆ ಕಡೆ ಕನೆಕ್ಟ್ ಆದ್ರೆ ಏನಾಗತ್ತೆ? ಅಗೇನ್ ಒಳಗಡೆ ಲಿವರ್, ಕಿಡ್ನಿ, ಮತ್ತೊಂದು ಇನ್ನೊಂದು ಎಲ್ಲಾನು ಕೂಡ ಹಾಳಾಗ್ತಾ ಬರುತ್ತೆ. ಎಸ್ ಆರ್ ನೋ? ಸೊ ಅವನ್ ಕಾರಣಕ್ಕೆ ನೀವು ಆಸ್ it is ಕಾಲು ಮತ್ತೆ ಮೆಸೇಜ್ ಆ ವ್ಯಕ್ತಿಯಿಂದ ಡಿಸ್ಟರ್ಬ್ ಮಾಡುವಂತ ವ್ಯಕ್ತಿಗಳ ಗಳಿಂದ ನೀವು ಬಯಸ್ತಾ ಇದ್ರೆ ಸೊ ಡೆಫಿನೆಟ್ಲಿ ನಿಮ್ಗೆ ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳಿರುತ್ತೆ. ನೆಕ್ಸ್ಟ್ ಪಾಯಿಂಟ್, ಬ್ಲೇಮ್ ಮಾಡ್ತಾ ಕುತ್ಕೋಬೇಡಿ. ಆಗಿರ್ತಕ್ಕಂಥದ್ದನ್ನೇ ಬ್ಲೇಮ್ ಮಾಡ್ತಾ, ಅಥವಾ ನನಗೆ ಹಂಗ್ ಮಾಡ್ಬಿಟ್ರು, ಮೋಸ ಆಗೋಯ್ತು, ಅವ್ರಿಗೆ ಬ್ಲೇಮ್ ಮಾಡೋದ್ರಲ್ಲಿ ನಿಮ್ಮ ಸಮಯ ನೀವೇ ವೇಸ್ಟ್ ವೇಸ್ಟ್ ಮಾಡ್ತಾ ಹೋಗ್ತೀರಿ. ಏನ್ ಅವಶ್ಯಕತೆ ಇದೆ ಅವರಿಗೆ ಬ್ಲೇಮ್ ಮಾಡ್ತಾ ಮಾಡ್ತಾ ಕುತ್ಕೊಳ್ಳೋದ್ರಲ್ಲಿ? ಹೇಳಿ, ಏನ್ ಬದಲಾವಣೆಗಳಾಗತ್ತೆ? Because You are losing your time, you are wasting sorry you are wasting your time. ಅಂದ್ರೆ every second is missing from your age. ನಿಮಗೊಂದು ಏಜ್ ಅಂತ ಕೊಟ್ಟಿದ್ದಾನೆ ಭಗವಂತ ಅಂದ್ರೆ ನಿಮಗೆ ಗೊತ್ತಾಗ್ತಿಲ್ಲ, ಅವ್ರಿಗೆ ಬ್ಲೇಮ್ ಮಾಡ್ತಾ ಹೋಗ್ತೀರಿ, ಒಂದ್ ಸೆಕೆಂಡ್ ಟಕ್ ಅಂತ ಹೋಗ್ತಾ ಇರುತ್ತೆ. ಯಾರ್ದು? ನಿಮ್ದು. ನೀವು ಯೋಚನೆ ಮಾಡ್ತಿರೋದು ಅವ್ರದ್ದು. ನಿಮ್ಮ ಬದುಕಲ್ಲಿ ಯೋಚನೆ ನಿಮ್ದು, ಜೀವನ ನಿಮ್ದು ಅಂದ್ಮೇಲೆ ನಿಮ್ ಬಗ್ಗೆ ಯೋಚನೆ ಮಾಡಿ. ಅವ್ರ ಬಗ್ಗೆ ಯೋಚನೆ ಮಾಡಿ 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 ನಿಮ್ ಸಮಯ ವೇಸ್ಟ್ ಮಾಡ್ಕೋಬೇಡಿ. ಅಂಡ್ ನಿಮ್ಮ ಜೀವನನ ನೀವು ಕಳ್ಕೊಂಡ್ಬಿಡ್ಬೇಡಿ. ನಾನು ಹೇಳ್ ಹೇಳ್ತಕ್ಕಂಥ ವಿಚಾರ, ಬ್ಲೇಮ್ ಮಾಡೋದು ಸ್ಟಾಪ್ ಮಾಡಿ. ಬ್ಲೇಮ್ ಮಾಡೋದು ಇಲ್ಲಿ ಮಿಸ್ಟೇಕ್ ಆಗಿರೋದು ನಿಮ್ಮಿಂದಾನೆ. ಯಾಕಂದ್ರೆ ಬಿಲೀವ್ ಮಾಡಿದ್ ನೀವು, ಅವ್ರು ಬಿಲೀವ್ ಮಾಡ್ಸಿರ್ಬಹುದು, ಬಟ್ ಮಾಡಿದ್ ನೀವೇನೆ, ಅದು ನಿಮ್ ಮಿಸ್ಟೇಕ್. ಮಾಡಿದ್ಮೇಲೆ ಪಾಠ ಕಲಿಬೇಕು ಅಲ್ಲಿಂದ. ಆ ವ್ಯಕ್ತಿ ಏನು ಅಂತ ಕಲ್ತ ಮೇಲೆ, ಗೊತ್ತಾದ್ಮೇಲೆ, ನೋಡಿದ್ಮೇಲೆ ಅಗೇನ್ ಅವ್ರ ಹತ್ರ ಹೋಗಿ ಕನೆಕ್ಟ್ ಆಗ್ಬೇಡಿ. ಆದ್ರೆ ಮುಟ್ಟಾಡ್ರು ಅಂತ ಅರ್ಥ. ಓಕೆ, ಈ ಮೂರು ಮೇಜರ್ ಮಿಸ್ಟೇಕ್ ಗಳನ್ನು ಮಾಡಬೇಡಿ ಆಫ್ಟರ್ ಬ್ರೇಕಪ್. ಒಂದು ರಿಲೇಶನ್ಶಿಪ್ ಬ್ರೇಕ್ ಆದ್ಮೇಲೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಬೇಡಿ. ತಪ್ಪುಗಳನ್ನು ಮಾಡಿದ್ರೆ ಅಗೇನ್ ಮತ್ತು ಪ್ರಾಬ್ಲಮ್ ಆಗುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸ್ನೇಹಿತರೆ, ವಿಡಿಯೋ ನೋಡಿದ್ದೀರಾ, ಏನ್ ಅನಿಸ್ತು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.